ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯ ತನ್ನ ಮನಸ್ಸಿನ ಮಾತನ್ನ ಹೇಳೇ ಬಿಟ್ಲು. ಸಾಹಿತ್ಯ ಹೇಳಿದ ಸತ್ಯ ಕರ್ಣನಿಗೆ ಹೃದಯಾಘಾತ. ಹಾಗಿದ್ರೆ ಅಂಥದ್ದು ಏನಾಯಿತು? ಸಾಹಿತ್ಯ ಸಿಡಿಸಿದ ಬಾಂಬಿಗೆ ಇಡೀ ಮನೆ ರಣರಂಗವಾಗಿ ಬಿಡ್ತಾ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ವೈಶಾಖ ಇಲ್ಲಿ ಸಖತ್ತಾಗೆ, ಸಾರಿ, ಅಮ್ಮ ವನಜ ಸಖತ್ತಾಗೆ ಪ್ಲ್ಯಾನ್ ಮಾಡಿ ತನ್ನ ಮಗಳು ಸಿಂಚು ಕರ್ಣನ ಮದುವೆ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಎಲ್ಲವನ್ನ ಕೂಡ ಮಾಡಿದ್ರು. ಅವರ ಒಂದು ಪ್ರಯತ್ನ ಫಲಿಸಿತು ಅಂತಾನೆ ಹೇಳ್ಬೋದು. ಇಲ್ಲಿ ಅರುಂಧತಿ ಅವ್ರನ್ನ ಲಾಕ್ ಮಾಡಿದ್ರು. ಮಗನ ಪ್ರೀತಿ ಗೊತ್ತಾದ ಮೇಲೂ ಅರುಂಧತಿ ತನ್ನ ನಿರ್ಧಾರವನ್ನು ಬದಲಾಯಿಸುವ ಹಾಗೆ ಮಾಡಿದ್ರು ವನಜ. ಬಟ್ ಇದೆಲ್ಲದಕ್ಕೂ ಮೀರಿ ಸಿಂಚು ಮತ್ತಿನ್ನೇನೋ ಮಾಡೋದಕ್ಕೆ ಮುಂದಾದ್ಲು. ಇಲ್ಲಿ ಕರ್ಣನ ಪ್ರೀತಿಯನ್ನ ಒಪ್ಪಿದಂಥ ಅರುಂಧತಿ ಗುರುಗಳ ಮಾತನ್ನ ಕೇಳಿ ಕರ್ಣನನ್ನ ಸಿಂಚು ಜೊತೆ ಮದುವೆ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಮಗನ ಆಯಸ್ಸಿಗಿಂತ ಇನ್ನೇನೂ ಕೂಡ ಮುಖ್ಯ ಅಲ್ಲ, ತನ್ನ ಮಗನಿಗೆ ನೋವಾಗ್ಬೋದು, ಆದರೂ ಕೂಡ ನಾನು ಈ ನಿರ್ಧಾರನ ತಗೊಳ್ಳೇಬೇಕು ನನ್ನ ಮಗನ ಒಳಿತಿಗೋಸ್ಕರ ಅಂತ ಹೇಳಿ ಅರುಂಧತಿ ಸಿಂಚು ಜೊತೆ ಕರ್ಣನ್ ಮದುವೆ ಮಾಡಬೇಕು ಅನ್ಕೋತಾರೆ. ಆದರೆ ದೇವರ ಒಂದು ಇಚ್ಛೆನೇ ಬೇರೆ ಇದೆ, ಅದು ಅವ್ರಿಗೆ ಉತ್ತರ ಕೂಡ ಸಿಗತ್ತೆ ವ್ರತನ ಮಾಡಿದಾಗ. ಆ ಕಡೆ ಅನುರಾಧ ಅವರು ತನ್ನ ಮಗ ಕರ್ಣಂಗೋಸ್ಕರ ವ್ರತ ಮಾಡ್ತಾರೆ, ಸಾಹಿತ್ಯ ಜೊತೆ ಮದುವೆ ಆಗಬೇಕು ಅಂತ. ಅವ್ರಿಗೆ ದೇವರು ಬಿಳಿ ಹೂವು ಕೊಡೋದ್ರ ಮುಖಾಂತರ ಅದಕ್ಕೆ ಆಶೀರ್ವಾದ ಮಾಡ್ತಾರೆ. ಬಟ್ ಇಲ್ಲಿ ಅರುಂಧತಿ ಅವರು ಸಿಂಚು ಜೊತೆ ಮದುವೆ ಆಗಬೇಕು ಅಂತ ವ್ರತ ಮಾಡ್ತಾರೆ. ಬಟ್ ಕೆಂಪು ಹೂವಿನ ಕೊಡೋದ್ರ ಮುಖಾಂತರ ಅದನ್ನು ಆಗೋದಿಲ್ಲ ಅಂತ ಹೇಳಿ ದೇವರು ಹೇಳ್ತಾರೆ. ಬಟ್ ಇದೆಲ್ಲದಕ್ಕೂ ಮೀರಿ ಅರುಂಧತಿಯವರು ಗಟ್ಟಿಯಾಗಿದ್ದ ಕಾರಣ ಸಿಂಚುವಿನ ಮದುವೆಯನ್ನು ಫಿಕ್ಸ್ ಮಾಡ್ತಾರೆ. ಅದೇ ವಿಷಯವಾಗಿ ಕರ್ಣನ ಜೊತೆ ಕೂಡ ಮಾತಾಡ್ತಾರೆ. ಬಟ್ ಸಿಂಚು ಹೆಸರನ್ನ ಎತ್ತೋದಿಲ್ಲ ಅವರು. ನೋಡು ಕರ್ಣ, ನಿನ್ನನ್ನು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ಈಗಲೇ ಯಾಕೆ ಮದುವೆ ಅನ್ನೋ ಮಾತುಗಳು ಕೂಡ ಬರುತ್ತೆ. ಆದರೆ ಮದುವೆ ಆಗೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ, ನಾಳೆ ಆಗೋದು ಇವತ್ತಾದ್ರೆ ಏನು ಅಂತ ಅರುಂಧತಿ ಹೇಳ್ತಾರೆ. ಜೊತೆಗೆ ನಾನು ಇಷ್ಟಪಡೋ ಹುಡುಗಿನ, ನಾನು ಮೆಚ್ಚೋ ಹುಡುಗಿನ ನೀನು ಮದುವೆ ಆಗ್ತೀನಿ ಅಂತ ಮಾತು ಕೊಡು ಅಂತ ಕೇಳಿದಾಗ ಕರ್ಣ ಅನ್ಕೋತಾರೆ ಇದು ಅಮ್ಮ ಮಾತಾಡ್ತಿರೋ ವಿಷಯ ಸಾಹಿತ್ಯ ಅದಿರ್ಬೋದು ಅಂತ. ಹಾಗಾಗಿ ಅಮ್ಮನಿಗೆ ಮಾತು ಕೊಟ್ಟು, ಅಮ್ಮ ನನಗೆ ಗೊತ್ತದೆ ನೀನು ಎಂದೂ ಕೂಡ ನನ್ನ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಳ್ಳೋದಿಲ್ಲ ಅಂತ ಆ ನಂಬಿಕೆ ನನಗಿದೆ, ಹಾಗಾಗಿ ಮಾತು ಕೊಡ್ತಿದ್ದೀನಿ ಅನ್ನೋ ಮಾತನ್ನ ಹೇಳೋದ್ರ ಮುಖಾಂತರ ಮಾತು ಕೊಡ್ತಾರೆ. ಈ ಕಡೆ ವನಜಾಗೆ ಫುಲ್ ಖುಷಿ ಆಗತ್ತೆ. ಹಾಗಾಗಿ ಅರುಂಧತಿ ಹತ್ರ ಬಂದಿದ್ದೆ ಸಿಂಚು ಅಂತ ಹೇಳ್ಬಿಡ್ಬೋದಿತ್ತಲ್ವಾ ಅಂತ. ಹೇಗೆ ಹೇಳೋದು, ಅವನು ಏನು ಹೇಳಿ ಮಾತು ಕೊಟ್ಟ ಹೇಳು, ಅವನ ಇಚ್ಛೆಗೆ ವಿರುದ್ಧವಾಗಿ ಹೋಗೋದಿಲ್ಲ ಅಂತ ಆ ರೀತಿ ಹೇಳಿ ಅವನು ಮಾತು ಕೊಟ್ಟಿರೋದು. ಏನು ಮಾಡಲಿ ನಾನು, ನನ್ನ ಮಗನ ಇಚ್ಛೆಗೆ ವಿರುದ್ಧವಾಗಿ ಹೋಗ್ಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅನಿವಾರ್ಯ, ಅವರು ಹೋಗಲೇಬೇಕಾಗಿದೆ. Because Vanaja ಸೆಟ್ ಮಾಡಿರ್ತಕ್ಕಂಥ ಗುರುಗಳು ನಿಮ್ಮ ಮಗನ್ನ ಮದುವೆ ಮಾಡೋದಿದ್ರೆ ಅದು ದೀರ್ಘ ಸುಮಂಗಲಿ ಇರೋ ಯೋಗದ ಹುಡುಗಿ ಜೊತೆ ಮದುವೆ ಆಗಬೇಕೇ ಹೊರತು ಸಾಹಿತ್ಯ ಜೊತೆ ಅಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಅರುಂಧತಿ ಸಿಂಚು ಜೊತೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅತ್ತ ಕಡೆ ಸಿಂಚು ಮತ್ತೊಂದು ಪ್ಲ್ಯಾನ್ನೇ ಮಾಡ್ಕೊಂಡಿದ್ದಾಳೆ. ಈ ಕಡೆ ಕರ್ಣ ಅಂತೂ ಫುಲ್ ಖುಷಿಯಾಗಿ ಅಮ್ಮ ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಸಾಹಿತ್ಯ ಅವರ ಮನೆಗೆ ಹೋಗ್ತಾರೆ, ಮದುವೆ ಫಿಕ್ಸ್ ಮಾಡ್ತಾರೆ ಅಂತೆಲ್ಲ ಕನಸು ಕಾಣ್ತಿದ್ದಾನೆ. ಹಾಗಾಗಿ ಸಾಹಿತ್ಯಗೆ ನೀವಿನ ಕೆಲ್ಸಕ್ಕೆ ಬರುವಂಗಿಲ್ಲ ಹಾಗೆ ಹೀಗೆ ಅಂತಾರೆ. ಬಟ್ ಸಾಹಿತ್ಯಗೆ ಏನೂ ಅರ್ಥ ಆಗಲ್ಲ. ಅದನ್ನು ಅನುರಾಧ ಅವ್ರಿಗೆ ಹೇಳಿದಾಗ ಅನುರಾಧ ಅವ್ರಿಗೆ ಅರ್ಥ ಆಗತ್ತೆ ತನ್ನ ಮಗ ಯಾಕೆ ಆ ರೀತಿ ಹೇಳಿದಾನೆ ಅಂತ. ಬಟ್ ಇದರ ನಡುವೆ ಸಿಂಚು ಹೋಗಿದ್ದೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ. ಸಾಹಿತ್ಯ ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದಾಳೆ, ಅದು ಬೇರೆ ಯಾರನ್ನೂ ಅಲ್ಲ ಕರ್ಣ ಅಂದ ತಕ್ಷಣ ಫುಲ್ ಖುಷಿ ಆಗುತ್ತೆ ರಾಜೇಂದ್ರ ಪ್ರಸಾದ್ಗೆ. ಹಾಗಾಗಿ ಹೆಣ್ಣು ಕೇಳೋಣ ಅಂತ ಹೇಳಿ ಆ ವಿಷಯ ಮಾತಾಡೋದಕ್ಕೆ ಅವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ವೆಂಕಟೇಶ್ ಅವರು ಅವ್ರಿಗೆ ಅವಮಾನ ಮಾಡಿ ಒದ್ದು ಓಡಿಸ್ತಾರೆ, ತನ್ನ ಮಗಳನ್ನ ಕೇಳೋಕೆ ಬಂದಿದ್ಯಾ, ಯೋಗ್ಯತೆ ಇದೆಯಾ ನಿನಗೆ ಅಂತ. ಬಟ್ ಇದರ ನಡುವೆ ಮನೆಗೆ ಬರ್ತಿದ್ದಾಗೆ ಎಲ್ಲರ ಮುಂದೆ ಸಾಹಿತ್ಯ ಕಪಾಳಕ್ಕೆ ಬಾರಿಸ್ತಾರೆ ಚಿಕ್ಕಪ್ಪ. ಎಂಥವಳು ನೀನು, ನನ್ನ ಮನೆ ನನ್ನ ಅಣ್ಣ ಇವತ್ತು ನಮ್ಮ ಬದುಕು ಈ ರೀತಿ ಆಗಿದೆ ಅಂದರೆ ಎಲ್ಲದಕ್ಕೂ ಅಣ್ಣನೇ ಕಾರಣ, ಅಂಥವನ್ನ ಪ್ರೀತಿ ಮಾಡ್ತಿದ್ಯಲ್ಲ ಅಂತ ಹೇಳಿದಾಗ ಸಾಹಿತ್ಯಗೆ ಶಾಕ್ ಆಗುತ್ತೆ. ಯಾರು ಹೇಳಿದ್ದು ನಾನು ಆ ರೀತಿ ಯಾವುದೇ ರೀತಿ ಪ್ರೀತಿ ಮಾಡ್ತಿಲ್ಲ ಅಂತ. ಬಟ್ ಯಾರೂ ನಂಬೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಡೀ ಮನೆಯವ್ರ ಜೊತೆ ಇಲ್ಲಿ ಸಾಹಿತ್ಯ ಕರ್ಣನ ಮನೆಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅದರ ನಡುವೆ ಬ್ಲ್ಯಾಕ್ ರೋಸ್ ರಿಷಿನ ಜೈಲಿಂದ ಬಿಡಿಸಿದ್ದಾರೆ. ರಿಷಿಗೆ ಒಂದು ಟಾಸ್ಕನ್ನು ಆಲ್ರೆಡಿ ಕೊಟ್ಟಿದ್ದಾರೆ. ಇಷ್ಟು ದಿನ ಕಾದಿದ್ದಂತಹ ರಿಷಿಗೆ ಬೇಕಾದಿದ್ದಂತಹ ಗಳಿಗೆ ಇವತ್ತು ಕಣ್ಮುಂದೆ ಬಂದಿದೆ. ಇಷ್ಟು ದಿನ ಹಸಿದ ಹುಲಿ ಜಿಂಕೆ ಕಣ್ಮುಂದೆ ಇದ್ರು ತಿನ್ನೋಕಾಗ್ತಿರ್ಲಿಲ್ಲ, ಆದರೆ ಇವತ್ತು ತಿನ್ನುವಂಥ ಪರಿಸ್ಥಿತಿ ಬಂದಿದೆ. ಖಂಡಿತವಾಗ್ಲೂ ಅಂತ ಚಾನ್ಸ್ ಮಿಸ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ರಿಷಿ ಹೇಳ್ತಿದ್ದಾರೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ನ ಪ್ಲಾನ್ ಏನಾಗಿರ್ಬೋದು, ರಿಷಿ ಏನು ಮಾಡೋಕೆ ಮುಂದಾಗ್ತಿರ್ಬೋದು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ತದನಂತರ ಇಲ್ಲಿ ಸಾಹಿತ್ಯ ಮನೆಯವರು ಎಲ್ಲರೂ ತಾಂಬೂಲ ಸಮೇತ ಬರ್ತಿದ್ರೆ ಕರ್ಣಂಗೆ ಖುಷಿ ಆಗ್ತಿದ್ರೆ, ಈ ಕಡೆ ವನಜಾಗೆ ಶಾಕ್ ಆಗ್ತದೆ. ಏನಪ್ಪಾ ಇದು ತಾಂಬೂಲ ಸಮೇತವಾಗಿ ಬರ್ತಿದ್ದಾರೆ, ಹಾಗಿದ್ರೆ ಖಂಡಿತವಾಗ್ಲೂ ಅವರು ಮದುವೆ ಮಾತುಕತೆ ಮಾಡ್ಕೊಂಡೇ ಹೋಗ್ಬಿಡ್ತಾರೆ. ಏನ್ ಮಾಡೋದು, ನನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ತಿದೆಯಲ್ಲ ಅಂದಿದ್ದಕ್ಕೆ ಈ ಕಡೆ ಸಿಂಚು ಹೆದರ್ಕೋತಿಲ್ಲ. ನೀನ್ ಯಾಕಮ್ಮ ಹೆದರ್ಕೋತೀಯ, ಯಾವುದೇ ಕಾರಣಕ್ಕೂ ನನ್ನ ಕರ್ಣನ ನಾನು ಯಾರಿಗೂ ಬಿಟ್ಕೊಡುವುದಿಲ್ಲ. ಕರ್ಣನ ಬಿಟ್ಕೊಡೋ ಸಮಯ ಏನಾದರೂ ಬಂದರೆ ಕರ್ಣನ ಉಳಿಸ್ಕೊಳ್ಳೋಕೆ ನಾನು ಏನು ಬೇಕಿದ್ರು ಮಾಡೋಕೆ ಸೈ ಅಂತ ಸಿಂಚು ಹೇಳ್ತಾರೆ. ಹಾಗಾಗಿ ವನುಜ್ ಅವ್ರಿಗೆ ಗೊತ್ತಾಗ್ತಿಲ್ಲ ಮಗಳು ಏನು ಪ್ಲಾನ್ ಮಾಡಿದಾಳೆ ಅಂತ. ಈ ಕಡೆ ಮನೆಗೆ ಬರ್ತಿದ್ದಾಗೆ ತಾಂಬೂಲ ಸಮೇತ ಬರ್ತಿದ್ದಾಗೆ ಅರುಂಧತಿಗೆ ಶಾಕ್ ಆಗುತ್ತೆ, ರಾಜೇಂದ್ರ ಪ್ರಸಾದ್ ಅವ್ರಿಗೆ ಖುಷಿ ಆಗುತ್ತೆ. ನಂತರ ಇಲ್ಲಿ ಸಾಹಿತ್ಯ ಬಂದಿದೆ. ಇವತ್ತು ನಾನು ನನ್ನ ಮನೆಯವ್ರನ್ನೆಲ್ಲ ಇಲ್ಲಿಗೆ ಕರ್ಕೊಂಡು ಬಂದಿರೋದಕ್ಕೆ ಕಾರಣ ಸರ್, ನೀವು ನಮ್ಮ ಮನೆಗೆ ಬಂದು ನಾನು ಕರ್ಣನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ ಅಂತ ಹೇಳ್ತಿದ್ದಾಗೆ ಅರುಂಧತಿ ಕರ್ಣ ಎಲ್ಲ ಶಾಕ್ ಆಗ್ತಾರೆ. ಏನಿದು ಅಪ್ಪ ಮನೆಗೆ ಹೋಗಿದ್ರ ಅಂತ. ಈ ಕಡೆ ರಾಜೇಂದ್ರ ಪ್ರಸಾದ್ ಹೌದು ಅಂತ ಹೇಳ್ತಾರೆ ಅರುಂಧತಿ ಅವ್ರಿಗೆ. ಆದರೆ ನೀವು ತಪ್ಪು ತಿಳ್ಕೊಂಡಿದ್ರ ಸರ್, ನನಗೆ ಕರ್ಣನ ಬಗ್ಗೆ ಅಂತ ಭಾವನೆಗಳೇ ಇಲ್ಲ, ನಾನು ಯಾವತ್ತೂ ಕರ್ಣನ ದೃಷ್ಟಿಲಿ ನೋಡಿದ್ದು ಕೂಡ ಇಲ್ಲ. ಆದರೆ ಇವತ್ತು ನನ್ನ ಮನೆಯವರೆಲ್ಲರೂ ಕೂಡ ನನ್ನ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ಕರ್ಣನ ಪ್ರೀತಿ ಮಾಡ್ತಿದ್ದೆ ಅಂತ.
ಆದರೆ ಯಾಕೆ ನೀವು ಆ ರೀತಿ ಅನ್ಕೊಂಡ್ರಿ ಅಂತ ನನಗೆ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಕರ್ಣನ ಬಗ್ಗೆ ಯಾವುದೇ ಅಂತ ರೀತಿಯ ಭಾವನೆಗಳು ಭಾವಗಳು ಇಲ್ಲ ಅಂತ ಹೇಳ್ತಾಳೆ. ಈ ಮಾತನ್ನ ಕೇಳಿ ನಿಜವಾಗ್ಲೂ ಕರ್ಣಂಗೆ ಹೃದಯಾಘಾತವಾಗ್ಬಿಡುತ್ತೆ. ಕರ್ಣ ನಿಜವಾಗ್ಲೂ ಸಾಹಿತ್ಯನ ಪ್ರೀತಿ ಮಾಡ್ತಿದ್ರು. ಆದರೆ ಇವತ್ತು ಸಾಹಿತ್ಯ ಬಂದು ತನ್ನ ಮನದಲ್ಲಿ ಅಂತ ಒಂದು ಭಾವನೆನೇ ಇಲ್ಲ, ಹಿಂದೆನೂ ಇಲ್ಲ, ಇವತ್ತೂ ಇಲ್ಲ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಕರ್ಣಂಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಸಾಹಿತ್ಯ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಳ್ಳೋದಿಲ್ವಾ ಅಂತ. ಈ ಕಡೆ ಅರುಂಧತಿ ಅವ್ರಿಗೂ ಶಾಕ್ ಆಗ್ತದೆ. Because ನನ್ನ ಮಗ ಅಷ್ಟು ಪ್ರೀತಿ ಮಾಡ್ತಿದ್ದಾನೆ, ಬಟ್ ಈ ಹುಡುಗಿನೇ ಬೇಡ ಅಂತಿದ್ದಾಳೆ ಅಂತ. ಒಂದು ರೀತಿ ಒಳ್ಳೇದೇ ಆಯಿತು ಅನ್ಕೋತಿದ್ದಾರೆ. Because ಅವರು ಮಗನ ವಿರುದ್ಧವಾಗಿ ಹೋಗ್ಬೇಕಿತ್ತು. ಆದರೆ ಇವತ್ತು ಸಾಹಿತ್ಯನೇ ಕರ್ಣನ್ ಬೇಡ ಅಂತ ಹೇಳ್ತಿರೋದ್ರಿಂದ ತುಂಬ ಸುಲಭವಾಗಿ ಸಿಂಚು ಜೊತೆ ಕರ್ಣನ ಮದುವೆ ಮಾಡಿಸ್ಬಹುದು ಅಂತ. ಈ ಕಡೆ ಸಿಂಚುಗಂತೂ ಫುಲ್ ಖುಷಿ ಆಗ್ತದೆ. ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ. ಸಾಹಿತ್ಯ ಬಂದು ಕರ್ಣನ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಇನ್ನೇನು ಕೂಡ ಉಳ್ದಿಲ್ಲ. ಸಾಹಿತ್ಯ ಇಷ್ಟ ಇಲ್ಲ ಅಂದಮೇಲೆ ಕರ್ಣ ಕೂಡ ಏನು ಮಾಡ್ಕೊಳಕ್ಕಾಗತ್ತೆ? ಇನ್ನೇನೇ ಇದ್ರೂ ನನ್ನ ಮತ್ತೆ ಕರ್ಣನ ನಡುವೆ ಯಾರೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸಿಂಚು ಫುಲ್ ಖುಷಿ ಆಗಿದ್ದಾಳೆ. ಆದರೆ ಪಾಪ ಆಕೆ ಗೊತ್ತಿಲ್ಲ, ಬ್ಲ್ಯಾಕ್ ರೋಸ್ ಇದ್ದಾರೆ. ಬ್ಲ್ಯಾಕ್ ರೋಸ್ ಇದ್ದಿದ್ದೆ ಸಾಹಿತ್ಯ ಮತ್ತು ಕರ್ಣ ಇಬ್ಬರನ್ನ ಕೂಡ ಒಂದ್ ಮಾಡೋಕೆ ಇದ್ದಾರೆ ಅಂತ ಅನ್ಸುತ್ತೆ. Because ಅವ್ರು ಏನೇ ಮಾಡಿದ್ರು ಅಲ್ಲಿ ಸಾಹಿತ್ಯ ಮತ್ತು ಕರ್ಣನ ಒಂದ್ ಮಾಡೋದ್ರಲ್ಲೇ ಇದೆ. ಇಲ್ಲೂ ಕೂಡ ಮಗದೊಮ್ಮೆ ಕರ್ಣ ಸಾಹಿತ್ಯನ ಒಂದ್ ಮಾಡಲಿಕ್ಕೆ ಮತ್ತಿನ್ನೇನೋ ಮಾಡೋಕೆ ಪ್ಲಾನನ್ನು ಹೊರಟಿದ್ದಾರೆ ಬ್ಲ್ಯಾಕ್ ರೋಸ್ ಅಂತಾನೆ ಹೇಳ್ಬೋದು. ಅಂತಿಮವಾಗಿ ಬ್ಲ್ಯಾಕ್ ರೋಸ್ ಸಿಂಚು ತಂದೆ ಇರ್ತಕ್ಕಂಥ ಸಾಧ್ಯತೆನೇ ಇದೆ. ಹಾಗಾಗಿ ತನ್ನ ಮಗಳನ್ನ ಕರ್ಣನಿಂದ ದೂರ ಮಾಡೋದಕ್ಕೆ ಸಾಹಿತ್ಯನ ಕರ್ಣಂಗೆ ಕ್ಲೋಸ್ ಮಾಡ್ತಿರ್ಬಹುದು ಅನ್ನೋದು ನಮ್ಮ ಪ್ರೆಡಿಕ್ಷನ್ ಆಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ?